ಲೇಡಿ ಕಾನ್ಸ್ಟೇಬಲ್ ಒಬ್ಬರು ಮೊಬೈಲ್ ಕಳ್ಳನನ್ನ ಚೇಸ್ ಮಾಡಿ ಹಿಡಿದಿದ್ದಾರೆ. ಅಶೋಕ್ ನಗರ ಠಾಣೆಯ ಕ್ಯಾಶ್ ಫಾರ್ಮಸಿ ಜಂಕ್ಷನ್ನಲ್ಲಿ ಈ ಘಟನೆ ನಡೆದಿದೆ. ಜನವರಿ 13ನೇ ತಾರೀಕು ಸಂಜೆ 5:15ರ ಸುಮಾರಿಗೆ ನಡೆದಿರುವಂಥ ಘಟನೆ ಇದು. ಶಾಜಿಯಾ ತಪ್ಸುಮ್ ಕಳ್ಳನನ್ನ ಚೇಸ್ ಮಾಡಿ ಹಿಡಿದಿರುವಂಥ police ಅಧಿಕಾರಿ, police ಕಾನ್ಸ್ಟೇಬಲ್ ಕಳ್ಳನನ್ನ ಅಶೋಕ್ ನಗರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಾನ್ಸ್ಟೇಬಲ್ ಮೊಬೈಲ್ ಕಳ್ಳನನ್ನ ಚೇಸ್ ಮಾಡಿ ಮಹಿಳಾ ಕಾನ್ಸ್ಟೇಬಲ್ ಹಿಡಿದಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಓಡಿ ಬಂದು ಕಾನ್ಸ್ಟೇಬಲ್ ಹಿಡಿದಿದ್ದಾರೆ ಎನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ದೀರಾ. ಸಂಚಾರಿ police ಠಾಣೆಯ ಕಾನ್ಸ್ಟೇಬಲ್ ಇವರು, ಸಂಚಾರಿ police ಠಾಣೆಯ ಕಾನ್ಸ್ಟೇಬಲ್ ಕಳ್ಳನನ್ನ ಅಶೋಕ್ ನಗರ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಈ ಕಾನ್ಸ್ಟೇಬಲ್. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ, ಕಳ್ಳ ಮೊಬೈಲ್ ಕತ್ಕೊಂಡು ಓಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ರಸ್ತೆಯ ಮೇಲೆ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ ಇದ್ದಂಥ ಲೇಡಿ police ಶಾಜಿಯಾ ತಪ್ಸುಮ್ ಕಳ್ಳನನ್ನ ನೋಡ್ತಾರೆ, ಕಳ್ಳತನ ಆಗ್ತಾ ಇರೋದನ್ನ ನೋಡ್ತಾರೆ. ತಕ್ಷಣ ಎಚ್ಚೆತ್ತಂತ ಅವರು ಸೀದಾ ಕಳ್ಳನ ಹಿಂದೆ ಓಡಿ ಆತನನ್ನ ಸೆರೆ ಹಿಡಿದಿದ್ದಾರೆ. ಸದ್ಯ ಅಶೋಕ್ ನಗರ ಪೊಲೀಸರಿಗೆ ಈ ಕಳ್ಳನನ್ನ ಒಪ್ಪಿಸಿದ್ದಾರೆ ಲೇಡಿ ಕಾನ್ಸ್ಟೇಬಲ್ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಬಿಳಿ ಬಣ್ಣದ ಯೂನಿಫಾರ್ಮ್ ಹಾಕ್ಕೊಂಡು ಓಡ್ತಾ ಇದ್ದಾರೆ ಅವರು ಲೇಡಿ ಕಾನ್ಸ್ಟೇಬಲ್. ಮೊಬೈಲ್ ಕಳ್ಳನನ್ನ ಚೇಸ್ ಮಾಡಿ ಹಿಡಿದಿದ್ದಾರೆ. ಯಾವ ರೀತಿಯಾಗಿ ಚೇಸ್ ಮಾಡಿದ್ದಾರೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಈ ಘಟನೆ ಆಗಿರುವುದು ಅಶೋಕ್ ನಗರ ಠಾಣೆಯ ಕ್ಯಾಶ್ ಫಾರ್ಮಸಿ ಜಂಕ್ಷನ್ನಲ್ಲಿ. ಇದೇ ಜಂಕ್ಷನ್ನಲ್ಲಿ ಈ ತಬ್ಸುಮ್, ಶಾಜಿಯಾ ತಬ್ಸುಮ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ರು. ಸಂಚಾರ ದಟ್ಟಣವನ್ನು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಕಳ್ಳನೋರ್ವ ತನ್ನ ಕೈ ಚಳಕವನ್ನು ತೋರಿದ್ದಾನೆ, ಮೊಬೈಲ್ ಕತ್ಕೊಂಡು ಓಡೋಗ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ತಕ್ಷಣವೇ ಲೇಡಿ ಕಾನ್ಸ್ಟೇಬಲ್ ಅಲರ್ಟ್ ಆಗ್ತಾರೆ, ಕಳ್ಳನ ಹಿಂದೆ ಬಿದ್ದಿದ್ದಾರೆ, ಓಡ್ಕೊಂಡೋಗಿ ಕಳ್ಳನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಕಳ್ಳನನ್ನ ಸೆರೆ ಹಿಡಿದಿದ್ದಾರೆ ಲೇಡಿ ಕಾನ್ಸ್ಟೇಬಲ್. ನೋಡ್ತಾ ಇರ್ಬೋದು, ಇವರ ಹೆಸರು ಶಾಜಿಯಾ ತಪ್ಸುಮ್. ಸಂಚಾರ ವಿಭಾಗದಲ್ಲಿ ಮಹಿಳಾ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಟ್ರಾಫಿಕನ್ನು ಮ್ಯಾನೇಜ್ ಮಾಡುವಂಥ ಸಂದರ್ಭದಲ್ಲಿ ಕಳ್ಳನೋರ್ವ ತನ್ನ ಕೈ ಚಳಕವನ್ನು ತೋರಿದ್ದಾನೆ. ಅದು ಕೂಡ ಅಶೋಕ್ ನಗರ ಠಾಣೆಯ ಕ್ಯಾಶ್ ಫಾರ್ಮಸಿ ಜಂಕ್ಷನ್ನಲ್ಲಿ ಕಳ್ಳ ಮೊಬೈಲ್ ಕತ್ಕೊಂಡು ಓಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಶಾಜಿಯಾ ತಪಸುಮ್ ಕಳ್ಳನನ್ನು ಚೇಸ್ ಮಾಡ್ಕೊಂಡು ಹೋಗಿ ಆತನ ಹಿಂದೆ ಓಡೋಗಿ ಕಳ್ಳನನ್ನು ಸೆರೆ ಹಿಡಿಯುವಲ್ಲಿ ಸಕ್ಸಸ್ ಆಗಿದ್ದಾರೆ. ಈ ಘಟನೆಯ ದೃಶ್ಯಾವಳಿ ಅಲ್ಲೇ ಇದ್ದಂಥ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.